ಹಿರಿಯ ಕಲಾವಿದ Dwarakish ನಿಧನ ಹಿನ್ನೆಲೆ ಈಗಾಗಲೇ ಸ್ಯಾಂಡಲ್ವುಡಿನ ಚಿತ್ರ ನಟ ನಟಿಯರು, ನಿರ್ಮಾಪಕರು, ನಿರ್ದೇಶಕರು ಸಹ ಭೇಟಿ ಕೊಡ್ತಾ ಇದ್ದಾರೆ ಅಂತಿಮ ದರ್ಶನಕ್ಕೆ. ಈಗ ನನ್ನೊಟ್ಟಿಗೆ ತರುಣ್ ಸರ್ ಇದ್ದಾರೆ, ಬನ್ನಿ ಮಾತಾಡಿಸ್ತಾ ಹೋಗ್ತೀನಿ. ಸರ್, ಅಂತಿಮ ದರ್ಶನಕ್ಕೆ ಬಂದಿದ್ದೀರಾ, ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್? ನಿಮ್ಮ ಮತ್ತು ಅವರ ಒಡನಾಟ ಯಾವ ರೀತಿ ಇತ್ತು ಸರ್?
ನಾನು ಇವತ್ತು ಚಿತ್ರರಂಗದಲ್ಲಿ ಏನಾದ್ರು ಒಂದು ನಿರ್ದೇಶಕನಾಗಿ ಒಂದು ಸ್ಥಾನ ಇದೆ ನನಗೆ ಅಂತಂದರೆ ಅದಕ್ಕೆ ದೊಡ್ಡ ಕಾರಣನೇ Dwarakish ಚಿತ್ರ. ಅವರು ನನ್ನ ಮೊದಲನೇ ಚಿತ್ರದ ನಿರ್ಮಾಪಕರು, ಚೌಕ ಅನ್ನೋ ಸಿನಿಮಾ ನನಗೆ ಕೊಟ್ಟಂಥವ್ರು. ಅವರ Dwarakish ಚಿತ್ರದ 50ನೇ ಸಿನಿಮಾನ ನಂಬಿ ನನಗೆ ಕೊಟ್ಟಂಥದ್ದು. ಸೊ ಅವಾಗಿಂದನೂ ನನಗೆ ಅವ್ರ ಜೊತೆ ಒಂದು ಬಾಂಡಿಂಗ್ ಇದೆ. ಸೊ ಇವತ್ತು ನಾನು ಏನೇ ನಿರ್ದೇಶಕನಾಗಿ ಒಂದು ಸ್ಥಾನದಲ್ಲಿದ್ದೀನಿ ಅಂದರೆ ಅದಕ್ಕೆ ಖಂಡಿತವಾಗ್ಲೂ ಅಪ್ಪಾಜಿ ಮತ್ತು ಯೋಗಿ ಭಯ್ಯ ಕಾರಣ.
ಸರ್, ಅವರ ನೆನಪಿನ ಕ್ಷಣಗಳು ಹೇಳೋದಾದರೆ ಸರ್?
ಇಲ್ಲ, ನಾನು ಟೋಟಲ್ ನಾನು ಮೊದಲಿಂದನೂ ಅವ್ರ ಜೊತೆ ಆ ಜರ್ನಿನಲ್ಲೇ ಇದ್ದೀನಿ. ನಾನು ಯಾವಾಗಲೂ ನನಗೆ ನಿರ್ದೇಶಕ ಆದಾಗಲೂ ಅಷ್ಟೇ, ನಾನು ಫಸ್ಟ್ ಟೈಮ್ ನಿರ್ಮಾಪಕ ಆಗ್ತಾ ಇದ್ದೀನಿ ಅಂತ ಅಂದ್ಬಿಟ್ಟು ಅದು ಕೂಡ ಮೊದಲು ಇವ್ರ ಹತ್ರ ಬಂದಿದ್ದೆ. ನಾನು ಗುರು ಶಿಷ್ಯರು ಅಂತ ಒಂದು ಸಿನಿಮಾನ ಪ್ರೊಡ್ಯೂಸ್ ಮಾಡಿದೆ ನಾನು. ಆವಾಗ ಅಪ್ಪಾಜಿ ನಿಮ್ಮದೇ ಟೈಟ್ಲ್ ಇಟ್ಕೊಂಡಿದ್ದೀನಿ ಅಂತ ಅಂದ್ಬಿಟ್ಟು ಅವ್ರ ಹತ್ರ ಟೈಟ್ಲ್ ಲಾಂಚ್ ಮಾಡಿಸಿದ್ದೆ. ಅದಾದಮೇಲೆ ಆ ಚಿತ್ರದ ಗುರು ಶಿಷ್ಯರ ಚಿತ್ರದ ಟ್ರೈಲರ್ ಲಾಂಚ್ ಕೂಡ ಅಪ್ಪಾಜಿ ಕೈಲೇ ಮಾಡಿಸಿದ್ದೆ ನಾನು. ಒಂದು ಈವೆಂಟ್ ಮಾಡಿ ಅವ್ರಿಗೊಂದು ಸನ್ಮಾನ ಮಾಡಿ ನಾನೊಂದು ಟ್ರೈಲರ್ ಲಾಂಚ್ ಮಾಡಿಸಿದ್ದೆ. ಸೊ ಆ ಥರದೊಂದು ಬಾಂಡಿಂಗು. ಈಗೂ ಕೂಡ ರೀಸೆಂಟಾಗಿ ಒಂದು 10 ಡೇಸ್ ಬ್ಯಾಕ್ ನನಗೆ ಫೋನ್ ಮಾಡಿ, OTTನಲ್ಲಿ ಕಾಟೇರ ನೋಡಿದೆ ಮಗನೇ, ತುಂಬ ಚೆನ್ನಾಗಿ ಮಾಡಿದ್ಯಾ ಕಣೋ, ತುಂಬ ಅದ್ಭುತವಾಗಿ ಮಾಡಿದ್ಯಾ ನೀನು, ದರ್ಶನ್ ತುಂಬ ಚೆನ್ನಾಗಿ ಮಾಡಿದ್ದಾನೆ, ಕ್ಲೈಮ್ಯಾಕ್ಸಲ್ಲೆಲ್ಲ ತುಂಬ ಚೆನ್ನಾಗಿದೆ, ಆ ತಮ್ಮೊಂದು ಎಪಿಸೋಡೆಲ್ಲ ನನಗೆ ತುಂಬ ಮೈ ಜುಮ್ಮನಿಸ್ಬಿಡ್ತು, ಏನು ಹಂಗೆ ಮಾಡಿದ್ದೆ ಅಂತ ಪ್ರತಿ ಒಂದು 10 ನಿಮಿಷ ಅವರು ಸಿನಿಮಾ ಬಗ್ಗೆ ವಿಶ್ಲೇಷಣೆ ಮಾಡಿ, ಅಂದರೆ ಈ ವಯಸ್ಸಲ್ಲೂ ಒಂದು ಸಿನಿಮಾನ ನೋಡಿ ಅದ್ರ ಬಗ್ಗೆ ಒಂದು ವಿಶ್ಲೇಷಣೆ ಮಾಡಿ ಅದು ಸರಿ ತಪ್ಪುಗಳನ್ನ ನಮ್ಗೆ ಹೇಳಿ, ಸೊ ಆ ಥರದೊಂದು ಟ್ರಾವೆಲ್ ಇತ್ತು. ಸೊ ಭಾಳನೇ ಇವತ್ತು ಮನೆ ಹಿರಿಯರೊಬ್ಬರು ಕಳ್ಕೊಂಡ್ರೆ ಆಗೋ ನೋವು ನನಗೆ ಖಂಡಿತವಲ್ಲ ಆಗ್ತಾಯಿದೆ.
ಸರ್, ಕೊನೆಯದಾಗಿ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್ Dwarakish ಸರ್ ಬಗ್ಗೆ?
ಏನಿಲ್ಲಮ್ಮ, ಕನ್ನಡ ಚಿತ್ರರಂಗದ ಇವರೆಲ್ಲ ಒಂಥರ ಎನ್ಸೈಕ್ಲೋಪೀಡಿಯಾ ಅಂತ ಹೇಳ್ಬೋದು. ಸೊ ಅವರೆಲ್ಲಿದ್ದರೂ ಅವರ ಒಂದು ಆಶೀರ್ವಾದ ನಮ್ಮ ಚಿತ್ರರಂಗದಲ್ಲಿ ಇರುತ್ತೆ. ಈ ಚಿತ್ರರಂಗ ಮುನ್ನಡೆಸ್ಕೊಂಡು ಹೋಗೋದಕ್ಕೆ ಅವ್ರ ಆಶೀರ್ವಾದ ತುಂಬ ಮುಖ್ಯ ಆಗುತ್ತೆ ಅಂತ.
ಸರ್, ಅವರು ಕಲಾವಿದರಾಗಿರುವಾಗ ಅವರು ಮಾಡಿರೋ ಸಿನಿಮಾಗಳಾಗಲಿ ಯಾವುದೇ ಆಗಲಿ, Dwarakish ಅಂದರೆ ಅವರ ನಟನೆ ತುಂಬ ನೆನಪಾಗುತ್ತೆ ಸರ್, ಏನು ಹೇಳ್ತೀರಾ ಸರ್?
ಅದೇ ಅವರು ಒಂದು ಅವ್ರದ್ದು ಹೇಳೋಕ್ಕೆ ಏನು ಇಷ್ಟಪಡ್ತೀನಿ ಅಂದರೆ, ಯಾವತ್ತೂ ಒಂದು ನೆಗೆಟಿವ್ನ ಪಾಸಿಟಿವ್ನ ಟರ್ನ್ ಮಾಡೋದೇ Dwarakish ಅಣ್ಣ ಆಗಿದ್ರು. ಕುಳ್ಳ ಅಂದರೆ ಅದು ತುಂಬ ನೆಗೆಟಿವ್ ಅಂತ ಯೋಚನೆ ಮಾಡೋ ಸ್ಥಾನದಲ್ಲಿ ಅವ್ರು ಅದನ್ನು ಒಂದು ಪಾಸಿಟಿವ್ ಆಗಿ ತಿರುಗಿಸಿದ್ರು. ಕುಳ್ಳ ಏಜೆಂಟ್ 000 ಆಗಿರ್ಬೋದು, ಪ್ರಚಂಡ ಕುಳ್ಳ ಆಗಿರ್ಬೋದು, ಕಳ್ಳ ಕುಳ್ಳ ಆಗಿರ್ಬೋದು, ಅಂದರೆ ಅದನ್ನೇ ಒಂದು ಹೀರೋಯಿಕ್ ಆಗಿ ತಿರುಗಿಸಿದ್ರು. ಸೊ ಅಷ್ಟು ಸಿನಿಮಾ ಅದ್ಭುತವಾದ ಅವ್ರ ನೆಗೆಟಿವ್ನೆಲ್ಲ ಪಾಸಿಟಿವ್ ಮಾಡಿಕೊಂಡು ಬಂದಂಥವ್ರು ಅವರು. ಆದರೆ ಚೌಕಾದಲ್ಲಿ ನಾನು 50ನೇ ಸಿನಿಮಾ ಅಪ್ಪಾಜಿ ನೀವು ಒಂದು ಮಾಡಲೇಬೇಕು ಅಂತಂದಾಗ ಪ್ರೀತಿಯಿಂದ ಬಂದು ಒಂದು ಸಾಂಗಲ್ಲಿ, ಅಲ್ಲಾಡ್ಸೋ ಅನ್ನೋ ಸಾಂಗಲ್ಲಿ ಅವರು ಒಂದು ನಿಮಿಷದ ಒಂದು ಬಿಟ್ಟಲ್ಲಿ ಬರ್ತಾರೆ. ಸೊ ಫಸ್ಟ್ ಟೈಮ್ ಅವರು ಕಾಶಿನಾಥ್ ಸರ್ ಒಂದೇ ಫ್ರೇಮಲ್ಲಿ ಕಾಣಿಸ್ಕೊಳ್ತಾರೆ. ನಾನು ಆ ಸಾಂಗ್ ಆ ಸೀನಲ್ಲಿ ಬಂದೆ. ಸೊ ಅದೇ ಅವ್ರ ಕೊನೆ ಚಿತ್ರ ಆಗುತ್ತೆ ಇವಾಗ ಅಂತಂದಾಗ ನಮಗೆ ಭಾಳನೇ ಒಂದು ನನಗೆ ಮನಸ್ಸಿಗೆ ಭಾಳ ನೋವಿದೆ. ಇನ್ನೂ ಆ ಬ್ಯಾನರಿಂದ ಹಲವಾರು ಚಿತ್ರಗಳು ಬರಬೇಕು. ಆ ಬ್ಯಾನರ್ ಒಂದು ತುಂಬ ಏನು ದೊಡ್ಡ ಹೆಸರಿದೆಯೋ ಅದು ಹಾಗೇ ಇರಬೇಕು ಅಂತ ನಾನು ಕೇಳ್ಕೊತೀನಿ. Thank you.
ಕೇಳಿದ್ರಲ್ಲ, ಇದಿಷ್ಟು ತರುಣ್ ಸರ್ ಅವರ ಮಾತುಗಳಾಗಿದೆ. ಕ್ಯಾಮ್ರಾ ಪರ್ಸನ್ ಸತ್ಯ ಜೊತೆ ಬಿಂದು ಬೋಸಮ್ಮ, BTV news, Bengaluru.